ನನ್ನ ಜೀವನದ ಎಲ್ಲ ಮುಖ್ಯ ಘಟ್ಟಗಳಲ್ಲೂ ಸುದೀಪ್ ಸರ್ ಒಂಥರ ಆ, ನನ್ನ ಅದೃಷ್ಟದ ತಾರೆಯಾಗಿ ಅವ್ರ ಪಾತ್ರವನ್ನು ವಹಿಸ್ತಾರೆ ಅನ್ಬೋದು. ಮೊದಲನೇದಾಗಿ ನನ್ನ ಧಾರಾವಾಹಿ, ಆಮೇಲೆ ಬಿಗ್ ಬಾಸ್ ಅನ್ನೋ ರಿಯಾಲಿಟಿ ಶೋ, ನಂತರ ಈಗ ದೊಡ್ಡ ಪರದೆಯ ನಮ್ಮೆಲ್ಲರ ಪ್ರೀತಿಯ ಗೌರಿಗೆ ಬಂದು ಟ್ರೈಲರ್ ರಿಲೀಸ್ ಮಾಡಿಕೊಟ್ಟು ತುಂಬ ಖುಷಿ ಆಗ್ತಿದೆ. Thank you so much sir. ಏನಂತ ಹೇಳ್ಬೋದು, ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. Because your ನಿಮ್ ನಿಮ್ ಕರಿಸ್ಮಾನ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ sir. Your aura is very different and ನಿಮ್ಮ ಮುಂದೆ ನಿಂತು ನಾನು ಮತ್ತೆ ಮಾತಾಡ್ತಾ ಇದ್ದೀನಿ ಅಂದರೆ ಎಲ್ಲ ಮೆಮೊರೀಸ್ ವಾಪಸ್ ಬರ್ತಾ ಇದೆ. But thanks a lot again. ಬೋಲೋ maxi ಅಂತ ಹೇಳ್ತಕ್ಕೆ ಇಷ್ಟಪಡ್ತೀನಿ. Let it be a rebel anthem and let the success follow wherever you go sir. ಇನ್ನೇನು ಹೇಳೋದು, ಆಬ್ವಿಯಸ್ಲಿ ಹೇಳಲೇಬೇಕು. ಸಂಸ್ಕೃತದಲ್ಲಿ ಗು ಅಂದ್ರೆ ಅಂಧಕಾರ ಅಂತಾರೆ, ಆ, ರು ಅಂದ್ರೆ ಅಂಧಕಾರವನ್ನು ತೆಗೆಯೋದು ಅಂತಾರೆ. ಹಾಗೆ ನನ್ನನ್ನ ಸಮಂತಳಾಗಿ, ಆ, ಒಂದು ಪಾತ್ರಳಾಗಿ ನಿಮ್ಮೆಲ್ಲರಿಗೂ ಬೆಳಕಿಗೆ ತಂದು ಪರಿಚಯಿಸಿದ ನನ್ನ ಗುರು ರೂಪದಲ್ಲಿ ನಿಂತಿರುವ ಆ, ಇಂದ್ರಜಿತ್ ಲಂಕೇಶ್ ಸರ್ಗೆ thank you so much. ನೀವಿಲ್ಲ ಅಂದಿದ್ರೆ ಇವತ್ತು ನಾನು ಯಾರಿಗೂ ಆ, ಪರಿಚಯ ಆಗ್ತಾ ಇರಲಿಲ್ಲ. And Arpita ma'am, thank you for giving me this platform. I hope ಪ್ರತಿಯೊಬ್ಬರಿಗೂ ಟ್ರೇಲರ್ ಇಷ್ಟ ಆಗುತ್ತೆ. ಆಗಸ್ಟ್ ಹದಿನೈದಕ್ಕೆ ಬಂದು ಪ್ರತಿಯೊಬ್ಬರು ಮೂವಿ ನೋಡಿ ಅಂತ ಕೇಳ್ಕೊತೀನಿ. Thank you so much.